ಯಾರಿಗೆ ಸಂಬಂಧಿಕರು ಯಾಕಿ ಯಾರಿಗೆ ಎಲ್ಲಾರ ಅಕ್ಕ ತಂಗಿಯಾರಕಿ ನಾವು ಅಕ್ಕನ ಬೇಕಾಗಿದ್ದಿ ಇವ್ರಿಗೆ ನಮ್ಗ ಆಕೆ ಅಂತಲ್ಲ ಇಲ್ಲಿ ಬಂದೋರಿಗೆ ಪ್ರತಿ ಒಬ್ರಿಗೆ ಅಕ್ಕನ ತಂಗಿನ ಮಗಳನ್ನ ಆಕೆ ಎಲ್ಲ ಅವನು ಅದಾನ ಅವ್ನ ಅವ್ನು ಒಯ್ದನ್ ಒಳಗೆ ಬೇಳೆ ಹಚ್ತಾರಲ್ಲ ಅವ್ನ ನಮ್ಮ ಕೈಯಾಗ

ಯಾರು ಇಲ್ಲ ಯಾರಿಲ್ಲ ಮೊದ್ಲ ಅವ್ನು ಮನ್ ಮಾಡ್ಬೇಕಿತ್ ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು ಯಾವ ಈಗ ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ ಅವ್ರ ಮನೆಯಾಗಿನವ್ರು ಸಾಂತ್ವನ್ ಹೇಳಕ್ ಎಲ್ಲಾರು ಬಂದ ರೀ ಅವ್ರ ಮಗಳ ನಮ್ಮ ಅಕ್ಕನ ಕೊಡ್ತಾರೆ ರೀ ನಮ್ಮ ತಂಗಿಗೆ ಕೊಡ್ತಾರೆ ಅವ್ರ ಮಕ್ಳು ಕೊಡ್ತಾರೆ ಸಾಧ್ಯ ಇಲ್ಲ ಅದು ಅವರು ತಮ್ಮ ಹೆಣ್ಮಕ್ಳನ್ನ ಒಳಗೆ ಚಂದ ಎಲ್ಲಾ ಎಲ್ಲಾ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಂಡ್ ಕಾಣ್ತಾರ ಯಾರು ಏನು ಮಾಡಕ್ ಸಾಧ್ಯಲ್ರಿ ಮುಗಿತ್ರಿ ಅಕ್ಕಿನ ಮಣ್ಣ ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ ತಮ್ಮ ಇಲೆಕ್ಷನ್ ಬಂತು ತಮ್ದೇನೋ ಲಾಡ್ ಲಾಟ್ಟಿ ಏನೇನೋ ಸುಡಗಾಡಿ ಹೇಳ್ತಾರ ಆಕಿನ್ ಗಂತ ಜಸ್ಟಿಸ್ ಜಸ್ಟ್ ಜೀಸ್ ಕೊಡೋದಿಲ್ರಿ ಅವ್ರಿ ಇದಂತೂ ಗೊತ್ತೈತಿ ನಮ್ಮ ಎಲ್ಲಾರ್ಗು